ಟ್ರಾವೆಲಿಂಗ್ ಕ್ಷೇತ್ರದಲ್ಲಿ ಭಾರತ ಹೊಸದೊಂದು ಕ್ರಾಂತಿಯ ಅಲೆಯನ್ನ ಎಬ್ಬಿಸೋಕೆ ಹೊರಟಿದೆ. ನೂರ ಐವತ್ತು ಕೋಟಿ ಜನಸಂಖ್ಯೆ ಇರೋ ಭಾರತ ದೇಶದ taxi ಕ್ಯಾಬ್ ಕಂಪನಿ ಮಾಲೀಕರಿಗೆ ಕಾಂಪಿಟೇಷನ್ ಕೊಡೋಕೆ ರೆಡಿ ಆಗ್ತದೆ. ಹೌದು ವೀಕ್ಷಕರೇ, ola uber ಮಾದರಿಯಲ್ಲಿ ಸಹಕಾರ taxi ಜಾರಿಗೆ ಸಿದ್ಧತೆಯನ್ನ ಕೇಂದ್ರ ಸರ್ಕಾರ ಮಾಡ್ಕೊಳ್ತಾ ಇದೆ. ಹಾಗಾದ್ರೆ ಏನಿದು ಸುದ್ದಿ ಅಂತೀರಾ? ಬನ್ನಿ ಹೇಳ್ತೇವೆ. ola uber ಮಾದರಿಯಲ್ಲೇ ದೇಶದಾದ್ಯಂತ ಸಹಕಾರ ವ್ಯವಸ್ಥೆಯಡಿಯಲ್ಲಿ ಸಹಕಾರ taxi ಸೇವೆಯನ್ನ ಜಾರಿಗೆ ತರೋಕೆ ಕೇಂದ್ರ ಸರ್ಕಾರ ನಿರ್ಧಾರವನ್ನು ಮಾಡಿದೆ. ಹೀಗಂತ ಸ್ವತಃ ಸಹಕಾರ ಖಾತೆಯ ಸಚಿವರಾಗಿರುವಂತಹ ಅಮಿತ್ ಶಾ ರವರು ತಿಳಿಸಿದ್ದಾರೆ. ಈಗಾಗಲೇ ಈ ಬಗ್ಗೆ ಲೋಕಸಭೆಯಲ್ಲಿ ಮಾತನಾಡಿದಂತಹ ಅಮಿತ್ ಶಾ ರವರು, ಹೊಸ ಸೇವೆಯಡಿಯಲ್ಲಿ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ ಹಾಗೆ ನಾಲ್ಕು ಚಕ್ರದ ವಾಹನಗಳನ್ನ ನೋಂದಣಿ ಮಾಡಿಕೊಳ್ಳಲು ಅವಕಾಶವಿದ್ದು, ಪ್ರಯಾಣಿಕರು ಪಾವತಿಸುವ ಹಣವು ನೇರವಾಗಿ ಡ್ರೈವರ್ಗಳ ಖಾತೆಗೆ ಸೇರಲಿದೆ ಅಂತ ತಿಳಿಸಿದ್ದಾರೆ. ಈಗ ಈ ಸೇವೆ ಒದಗಿಸುತ್ತಿರೋ ಖಾಸಗಿ ಸಂಸ್ಥೆಗಳು ಲಾಭ ಪಡೆಯುತ್ತಿವೆ. ಸಹಕಾರ taxi ವ್ಯವಸ್ಥೆಯಲ್ಲಿ ಚಾಲಕರಿಗೆ ಡೈರೆಕ್ಟ್ ಆಗಿ ಲಾಭದ ಹಣವು ವರ್ಗಾವಣೆಯಾಗಲಿದೆ ಅಂತಲೂ ಕೂಡ ಅವರು ತಿಳಿಸಿದ್ದಾರೆ. ನಮ್ಮ ಭಾರತ ದೇಶ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಭವಿಷ್ಯದಲ್ಲಿ ಆಪ್ ಆಧಾರಿತ taxi ಸೇವೆಗಳ ಬಳಕೆ ಈ ಕಾರಣದಿಂದಲೇ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಗಾಗಿಯೇ ಖಾಸಗಿ ಕಂಪನಿಗಳು ಈ ಕ್ಷೇತ್ರದಲ್ಲಿ ಹೆಚ್ಚಿನ ಗಮನವನ್ನ ಹೊಂದಿವೆ. ಹೆಚ್ಚಿನ ದರ ವಿಧಿಸುವ ಮೂಲಕ ಚಾಲಕ, ಪ್ರಯಾಣಿಕರು ಇಬ್ಬರಿಗೂ ಕೂಡ ತೊಂದರೆ ಉಂಟಾಗುತ್ತದೆ. ಈ ಸಮಸ್ಯೆ ತಪ್ಪಿಸುವ ನಿಟ್ಟಿನಲ್ಲಿ ಸರ್ಕಾರವು ಸಹಕಾರ taxi ಸೇವೆ ಆರಂಭಿಸಲು ನಿರ್ಧಾರವನ್ನ ಕೈಗೊಂಡಿದೆ ಅಂತ ಹೇಳಿ ಅಮಿತ್ ಶಾ ಅವರು ಈಗಾಗಲೇ ತಿಳಿಸಿದ್ದಾರೆ. ವೀಕ್ಷಕರೇ, ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಮತ್ತು ನಿಮ್ಮ ಅನುಭವಕ್ಕೆ ಬಂದಿರೋ ಹಾಗೆ ಮಾತನಾಡೋದಾದ್ರೆ ಕರ್ನಾಟಕದಲ್ಲಿ ಆಗ್ಬೋದು ಅಥವಾ ಭಾರತದಲ್ಲೇ ಆಗ್ಬೋದು, ಮೊದಲಿಗೆ taxi ಅಂತ ಮಾತನಾಡೋದಾದ್ರೆ ಯಾವೆಲ್ಲ ಕಂಪನಿಗಳು ಕಣ್ಮುಂದೆ ಬರ್ತವೆ ಅಂದ್ರೆ ಮೊದಲಿಗೆ ola ಮತ್ತೆ uber. ಈಗ ಸರ್ಕಾರ ಸಹಕಾರ ಅನ್ನೋ ಒಂದು ಸೇವೆಯನ್ನ ರೂಪಿಸೋಕೆ ಮುಂದಾಗ್ತಾ ಇದೆ. ಈ ಸಹಕಾರ ಸೇವೆಯಡಿಯಲ್ಲಿ ನೀವು ನಿಮ್ಮ ವಾಹನಗಳನ್ನ ನೋಂದಣಿ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರವೇ ಈ ಸೇವೆಯನ್ನ ನಿಮಗೆ ಒದಗಿಸುತ್ತೆ. ಅಂದ್ರೆ ಸರ್ಕಾರದ ಈ ಸೇವೆಗೆ ಪ್ರಯಾಣಿಕರು ಪಾವತಿಸುವ ಹಣ ನೇರವಾಗಿ ನಿಮ್ಮ ಅಕೌಂಟ್ ಬರುತ್ತೆ. ಇಲ್ಲಿ ದುಬಾರಿ ದರ ಅನ್ನೋ ಪ್ರಶ್ನೆ ಬರೋಲ್ಲ. ಅದ್ರ ಜೊತೆಗೆ ಪ್ರಯಾಣಿಕರು ಕೊಡುವಂತಹ ಹಣದ ಸಂಪೂರ್ಣ ಲಾಭ ನಿಮ್ಮ ಖಾತೆಗೆ ಬರುತ್ತೆ. ಬಿಜೆಪಿ ಚಾಣಕ್ಯ ಅಮಿತ್ ಶಾ ರವರ ಈ ಮಾಸ್ಟರ್ ಪ್ಲಾನ್ ನಿಂದ ಏನಾದ್ರೂ taxi ಡ್ರೈವರ್ಗಳ ಬದುಕು ಹಸನಾಗತ್ತಾ ಕಾದು ನೋಡ್ಬೇಕಾಗಿದೆ. ಹಾಗೆ ಈ ಮಧ್ಯವರ್ತಿ ಆಪ್ಗಳಿಂದ ಮುಕ್ತಿ ಸಿಗುತ್ತಾ ನೋಡ್ಬೇಕಿದೆ. ಇನ್ನು ಮುಂದಿನ ದಿನಗಳಲ್ಲಿ ola, uber ನಂತಹ taxi ಕಂಪನಿಗಳ ನಡೆ ಹೇಗಿರುತ್ತೆ ಕಾದು ನೋಡ್ಬೇಕಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.